ಮೊದಲು ನಮ್ಮೂರು ಜಾತ್ರೆ ನೋಡಿ ಬನ್ನಿ ಬಾಸ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Anand, Anand ಅಫಿಷಿಯಲ್ ಸ್ಟುಡಿಯೋಗೆ ಸ್ವಾಗತ. ನಾನಿವತ್ತು T narasipura ದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವಂತಹ ಮಾದಾಪುರ ಗ್ರಾಮದಲ್ಲಿರುವಂತಹ ಕಾವೇರಿ ನದಿ ತೀರದ ಪಕ್ಕದಲ್ಲಿರುವಂತಹ ಮರುಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ರಥೋತ್ಸವ ನಡೀತಾ ಇದೆ. ಅದನ್ನು ನೋಡೋದಕ್ಕೆ ಅಂತ ನಾನು ಬಂದಿದ್ದೀನಿ. ನನ್ನ ಜೊತೆ ನಿಮಗೂ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ರಥೋತ್ಸವ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ ಇಲ್ಲಿ. ನಾವು ಮಾದಾಪುರ ಗ್ರಾಮಕ್ಕೆ ಬಂದಾಗ ಮೊದಲು ಸಿಗೋದು ಇಲ್ಲಿ ಮಲೆಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ ಸಿಗುತ್ತೆ. ನೀವಿಲ್ಲಿ ನೋಡ್ಬೋದು. ಇದು Mine road ಪಕ್ಕದಲ್ಲೇ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ Mine road. Mine road ಪಕ್ಕದಲ್ಲೇ ಇದೆ. ನಾವು ದೇವಸ್ಥಾನದ ಒಳಗಡೆ ಹೋದರೆ ನೀವು ನೋಡ್ಬೋದು ಇಲ್ಲಿ ದೇವಸ್ಥಾನದ ಒಳಗಡೆ ಆವರಣ ಎಷ್ಟೊಂದು ನೀಟಾಗಿ ಕ್ಲೀನಾಗಿ ಸುಂದರವಾಗಿದೆ ಅಂತ. ಹಾಗೆ ದೇವಸ್ಥಾನದ ಚಿಕ್ಕ ಗೋಪುರವನ್ನು ಸಹ ನೀವಿಲ್ಲಿ ನೋಡ್ಬೋದು. ಗರ್ಭಗುಡಿಯ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಆ ಕಡೆ ಈ ಕಡೆ ಮಲೆಮಹದೇಶ್ವರ ಸ್ವಾಮಿಯವರ ಚಿತ್ರ ಬರ್ಸಿದ್ದಾರೆ. ಗರ್ಭಗುಡಿಯಲ್ಲಿರುವಂತಹ ದೇವರನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ನಾವು ಮಾದಾಪುರ ಗ್ರಾಮದ ಊರೊಳಗಡೆ ಬಂದರೆ ನಮಗೆ ಇಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಕಾಣಿಸುತ್ತೆ. ನೀವಿಲ್ಲಿ ನೋಡ್ಬೋದು. ಇಲ್ಲಿ ನಿನ್ನೆ ಹಬ್ಬ ನಡೆದಿದೆ ಅಂತ ಅನಿಸುತ್ತೆ. ಅದರಿಂದ ಮರಿಗಳನ್ನೆಲ್ಲ ಇಲ್ಲಿ ಚೆನ್ನಾಗಿ ಹೊಡೆದವ್ರೆ. ಒಟ್ಟಿನಲ್ಲಿ ರಕ್ತ ಎಲ್ಲ ನೀವು ನೋಡ್ಬೋದು ಎಷ್ಟೊಂದಾಗಿದೆ ಅಂತ. ಇಲ್ಲೊಂದು ಚಿಕ್ಕ ಮರಿನೂ ತಗೊಂಡು ಬಂದವ್ರೆ, ಕೂದ್ಗಿದ್ಬಿಟ್ರಪ್ಪ. ಮೋಸ್ಟ್ಲಿ ತೀರ್ಥ ಇಡ್ಸೋದಕ್ಕೇನೋ ಕರ್ಕೊಬಂದಿದ್ದಾರೆ. ಕುಯ್ಯಲ್ಲ ಅನಿಸುತ್ತೆ ಇಷ್ಟೊಂದು ಚಿಕ್ಕ ಮರಿನ, ಕುಯ್ಯಲ್ಲ ಗುರು. ಓಕೆ ಬನ್ನಿ, ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ. ಮಾದಾಪುರ ಗ್ರಾಮದ ಮಾರಮ್ಮನ ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ನೋಡ್ಬೋದು. ಚಿಕ್ಕದಾಗಿದ್ರೂ ಸಹ ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಮಾರಮ್ಮನ ದೇವಸ್ಥಾನದಿಂದ ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಮರುಡೇಶ್ವರ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಹಿಂದೆನೆ, ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆನೆ ಇಲ್ಲಿ ಕೊಂಡೋತ್ಸವ ನಡೆಯುತ್ತೆ. ನಿನ್ನೆ ಇಲ್ಲಿ ಕೊಂಡೋತ್ಸವ ನಡೆದಿದೆ. ಇಲ್ಲಿ ನಿನ್ನೆ ಜನ ಸಾಗರನೇ ಸೇರಿತ್ತು ಅಂತಲೇ ಹೇಳ್ಬೋದು. ಅಷ್ಟೊಂದು ಜನ ಇಲ್ಲಿಗೆ ಭಕ್ತಾದಿಗಳು ಬಂದಿರ್ತಾರೆ. ಹಾಗೆ ಇಲ್ಲಿ ನೀವು ನೋಡೋದಾದರೆ ಇಲ್ಲಿ ಹೆಣ್ದೇವರುಗಳ ಒಂದು ಚಿಕ್ಕದಾದಂಥ ಗುಡಿಯನ್ನು ನೀವು ಇಲ್ಲಿ ನೋಡ್ಬೋದು. ಆ ಗುಡಿಯ ಪಕ್ಕದಲ್ಲಿ ನೀವು ನೋಡ್ಬೋದು ಒಂದು ಚಿಕ್ಕದಾದಂಥ ಕಲ್ಯಾಣಿ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಕೊಂಡ ಆದಿರ್ತಾರಲ್ಲ, ಈ ಒಂದು ಕೆಂಡಕ್ಕೇನೆ ದವಸ ಧಾನ್ಯಗಳನ್ನೆಲ್ಲ ಹಾಕಿರ್ತಾರೆ. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಥರ ದವಸ ಧಾನ್ಯಗಳನ್ನ ಹಾಕಿದ್ದಾರೆ ಅಂತ. ಬನ್ನಿ ಹಾಗೆ ದೇವಸ್ಥಾನದ ಹತ್ರ ಹೋಗೋಣ. ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೆ ನೀವು ನೋಡ್ಬೋದು ಇಲ್ಲಿ ಸೈಡಲ್ಲೆಲ್ಲ ಕಾರ್ಗಳು, ಸ್ಕೂಟ್ರುಗಳನ್ನೆಲ್ಲ ಪಾರ್ಕ್ ಮಾಡೋದಕ್ಕೆ ವಿಶಾಲವಾದ ಜಾಗ ಇದೆ. ಅಂದರೆ ಗದ್ದೆ ಬಯಲುಗಳಿದೆ.
ಭಕ್ತಾದಿಗಳು ರಥಕ್ಕೆ ಎಸೆಯುವಂಥ ಹಣ್ಣು ಜವನವನ್ನು ಮಾರೋದಕ್ಕೆ ವ್ಯಾಪಾರಸ್ಥರು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ನೀವು ನೋಡ್ಬೋದು. ರಥ ಎಳೆಯೋ ಸಮಯದಲ್ಲಿ ಇವರಿಗೆಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ. ನೀವಿಲ್ಲಿ ಹಾಗೆ ನೋಡೋದಾದರೆ ಬೈಕ್ಗಳನ್ನ ನಿಲ್ಲಿಸೋದಕ್ಕೆ ಸಪ್ರೇಟಾಗಿ ಪಾರ್ಕಿಂಗ್ ಪ್ಲೇಸ್ ಅಂತ ಏನೂ ಇಲ್ಲ. ಇಲ್ಲೇ ಸೈಡಲ್ಲಿ ಜಾಗ ಇರುತ್ತೆ, ಅಲ್ಲೇ ನಿಲ್ಲಿಸ್ಕೋಬೋದು. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮುಂಭಾಗದ ಆವರಣ ನಿಮಗೆ ಈ ರೀತಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ವ್ಯಾಪಾರಸ್ಥರು ಇಲ್ಲಿ ಸಣ್ಣ ಸಣ್ಣ ಅಂಗಡಿಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಹಳೆ ವಿಡಿಯೋ ಲಿಸ್ಟಲ್ಲಿ ಸಿಗುತ್ತೆ ನಿಮಗೆ, ನೋಡ್ಬೋದು. ಆದರೂ ಸಹ ನಾನು ಇವಾಗ ಒಂದ್ಸಲ ಹೇಳ್ಬಿಡ್ತೀನಿ, ಯಾಕಂತಂದರೆ ಇದೊಂದು ಲೆಂತ್ ವಿಡಿಯೋ ಮಾಡ್ತಾ ಇರೋದ್ರಿಂದ. ಇಲ್ಲಿ ಟೋಟಲಾಗಿ 3 ದೇವರುಗಳ ದೇವಸ್ಥಾನ ಇದೆ. ಮತ್ತಿತಾಳೇಶ್ವರ ಮತ್ತು ಮರುಡೇಶ್ವರ ಸ್ವಾಮಿ ಮತ್ತು ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿ, 3 ದೇವರುಗಳ ಇಲ್ಲಿ ದೇವಸ್ಥಾನ ಇದೆ. ಮತ್ತಿತಾಳೇಶ್ವರ ಸ್ವಾಮಿ ಅಂತಂದರೆ ನಿಮಗೆ ಇಲ್ಲಿ ನಾಗದೋಷ ಅಥವಾ ನಾಗರ ಸಿಕ್ಕು ಈ ಥರ ಏನಾದ್ರು ಪ್ರಾಬ್ಲಮ್ಸ್ಗಳಿದ್ದರೆ ಇಲ್ಲಿ ಪರಿಹಾರ ಮಾಡ್ಕೋಬೋದು. ಮತ್ತು ಎರಡನೇದಾಗಿ ತ್ರಿಪುರ ಸಂಹಾರಿ ಮರುಡೇಶ್ವರ ಸ್ವಾಮಿ ಇಲ್ಲಿ ನೆಲೆಯಾಗಿದ್ದಾರೆ. ಅವರು ಹೇಗೆ ನೆಲೆಯಾದರು ಅಂತ ನೀವು ಕೇಳೋದಾದರೆ, ಇಲ್ಲಿ 3 ಜನ ರಾಕ್ಷಸರು ಇರ್ತಾರೆ. ಆ ರಾಕ್ಷಸರು ಜನಗಳಿಗೆ, ಭಕ್ತಾದಿಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ, ಸಾಯಿಸ್ತಾ ಇರ್ತಾರೆ. ಅವರು ದೇವರಲ್ಲಿ ಒಂದು ವರವನ್ನು ಪಡ್ಕೊಂಡಿರ್ತಾರೆ. ಅದೇನಪ್ಪ ಅಂತಂದರೆ, ನಮಗೇನಾದರೂ ಸಾವು ಸಂಭವಿಸಿದ್ದೇ ಆದರೆ ಒಂದೇ ಕ್ಷಣಕ್ಕೆ, ಏಕಕಾಲಕ್ಕೆ ನಮಗೆ ಸಾವು ಸಂಭವಿಸಬೇಕು, ಆ ಥರ ಒಂದು ವರವನ್ನು ಪಡ್ಕೊಂಡಿರ್ತಾರೆ. ಅಂದರೆ ಅವರ ಉದ್ದೇಶ ಏನಾಗಿರುತ್ತೆ ಅಂತಂದರೆ, ನಾವು 3 ಜನ ಒಂದೇ ಸಲ ಸಾಯೋದುಂಟ, ಅದರಿಂದ ನಮಗೆ ಸಾವಿಲ್ಲ, ನಾವು ಆರಾಮಾಗಿರ್ಬೋದು ಅನ್ನೋ ಒಂದು ಕಾರಣಕ್ಕೆ ಅವರು ಆ ಒಂದು ದುರುದ್ದೇಶ ಇಟ್ಕೊಂಡು 3 ಜನ ಒಂದೇ ಸಲ ಏಕಕಾಲಕ್ಕೆ ಸಾಯಬೇಕು ಅನ್ನೋ ಒಂದು ವರವನ್ನು ಪಡ್ಕೊಂಡಿರ್ತಾರೆ. ಬಟ್ ಏನಪ್ಪ ಅಂತಂದರೆ, ಮರುಡೇಶ್ವರ ಸ್ವಾಮಿಯವರು ಏಕಕಾಲಕ್ಕೆ 3 ಜನಕ್ಕೂ ಒಂದೇ ಕ್ಷಣಕ್ಕೆ ಬಾಣ ಬಿಟ್ಟು ಸಾಯಿಸ್ತಾರೆ. ಅವರು ಇಲ್ಲೇ ನೆಲೆಯಾಗ್ತಾರೆ. ಅಂದರೆ ಮಂಡಿ ಊರ್ಕೊಂಡು ಇಲ್ಲಿ ಆ 3 ಜನ ರಾಕ್ಷಸರನ್ನ ಸಾಯಿಸಿದ್ದಕ್ಕೆ ಇಲ್ಲಿ ಮರುಡೇಶ್ವರ ಅಂದರೆ ಮಂಡೀಶ್ವರ ಅಂತ ಮೊದಲಿದ್ದು, ಆ ನಂತರ ಇಲ್ಲಿ ತದನಂತರ ಮರುಡೇಶ್ವರ ಅಂತ ಹೆಸರು ಬದಲಾಯಿತು. ಇನ್ನು ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ, T narasipura ದಲ್ಲಿರುವಂತಹ ಮುನಸ್ಥಳೇಶ್ವರ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿಗೆ ಮಲ್ಲಿಕಾರ್ಜುನ ಸ್ವಾಮಿಯವರು ಬರಬೇಕಾಗಿರುತ್ತೆ. ಆವಾಗ ದೋಣಿ ನಡೆಸೋರು ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಒಪ್ಪೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದರೆ, ಪಕ್ಕದಲ್ಲೇ ಇರುವಂಥ ಬಾಳೆ ಎಲೆಯನ್ನು ಕಾವೇರಿ ನದಿ ತೀರಕ್ಕೆ ಹಾಸಿ ಅದರ ಮೇಲೆ ಕೂತ್ಕೊಂಡು ಮಲ್ಲಿಕಾರ್ಜುನ ಸ್ವಾಮಿಯವರು ಬಂದು ಇಲ್ಲಿ ಮರುಡೇಶ್ವರ ಸ್ವಾಮಿಯವರ ದರ್ಶನವನ್ನು ಪಡ್ಕೊಳ್ತಾರೆ. ಮತ್ತು ಇಲ್ಲಿನ ಸುತ್ತಮುತ್ತ ಇರುವಂಥ ಸೌಂದರ್ಯಕ್ಕೆ ಮನಸ್ಸೋತು ಅವರು ಇಲ್ಲೇ ನೆಲೆಯಾಗ್ತಾರೆ. ಇದು ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾಹಿತಿ. ಹಾಗೆ ಬನ್ನಿ ಮುಂದೆ ಹೋಗೋಣ. ಅಣ್ಣ, ಏನಣ್ಣ ಇದು?
ಮಜ್ಜಿಗೆ, ಪಾನಕ, ಹಸಿರು ಬೇಳೆ.
ಮಜ್ಜಿಗೆ, ಪಾನಕ, ಹಸಿರು ಬೇಳೆನಾ? ಇದು ನೀವೇ ಅರಸ್ಕೊಂಡು ಮಾಡಿಸ್ತಾ ಇರೋದಾ?
ಮಾಮೂಲು ಒಂದು 15 ವರ್ಷದಿಂದ ಮಾಡ್ತೀವಿ.
15 ವರ್ಷದಿಂದ ಮಾಡಿಸ್ತಾ ಇದ್ದೀರಾ?
ಮಜ್ಜಿಗೆ.
ಮಜ್ಜಿಗೆ, ಪಾನ್ಕೆ, ಹಸಿರುಬೇಳೆ ಎಲ್ಲನೂ ರೆಡಿ ಮಾಡಿಸ್ತಾ ಇದ್ದೀರಾ. ಅಂದರೆ 15 ವರ್ಷದಿಂದ ಸತತವಾಗಿ ನೀವೇ ಮಾಡಿಸ್ತಾ ಇದ್ದೀರಾ.
ಹಾಂ, ನಾವು ಮಾದಾಪುರದವ್ರು.
ಯಾವ್ರವ್ರು ಸರ್ ನೀವು? ಮಾದಾಪುರದವರೇ ನೀವು? ಇದೇ ಊರವರು?
ಈ ಮೂರು ನಮ್ಮೂರವರು.
ಇಲ್ಲಿ 3 ಟೆಂಟ್ ಇರೋದು ನಿಮ್ಮೂರವ್ರೇನಾ?
ಆ ಕ್ಷೇತ್ರದವರು ಅದು ನಮ್ಮ ಜಗದೀಶ್ವರು.
ಇಲ್ಲಿ ಬೇರೆ ಊರವ್ರು ಬಂದು ಈ ಥರ ಪಾನಕ ಮಜ್ಜಿಗೆ ಹಂಚಲ್ವಾ?
ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಅರ್ಸ್ಕೊಂಡು ಮಾಡೋರು ಮಾಡ್ತಾರೆ.
ನಮ್ಮ ಪಕ್ಕದ ಉಂಡೆಯವರು, ಜನ್ಮಸುಂಡೆಯವರು ಸೇ ಆಚರಣೆ ಇದು.
ಹಾಂ, ಸರಿ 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 ಸರಿ.
ನಮ್ಮೂರವರೇ ಜಾಸ್ತಿ. ಅದೇ ಪೂರ್ವದಿಂದ ಮಾಡ್ತಾರೆ, ತೇರು ಓಪನ್ ಮಾಡ್ತಾವ್ರ ನಮ್ಮ ಎಲ್ಲ ಮಾಡ್ಕೊಬರ್ತಾರೆ.
ಹಾಂ,
ಈಶ್ವರ ಅಂತ ಸ್ಥಳ.
ಮತ್ತಿ ತಾಳೇಶ್ವರ. ಸರ್, ಈ ದೇವ್ರ ಸ್ಪೆಷಾಲಿಟಿ ಏನು ಸರ್? ಅಂದರೆ ಈ ದೇವ್ರಲ್ಲಿ ಹರಕೆ ಅಥವಾ ಏನಾರು ನಡೆಯುತ್ತಾ ಹೆಂಗೆ?
ಈ ನಮ್ಮ ಮನುಷ್ಯರಿಗೆ ನಾಗರಿಕ ಆಗುತ್ತಲ್ಲ, ಅಲ್ಲಿ ಬಂದು ತನಿ ಹರಿದು ಅಲ್ಲಿ ಒಳಗೆ ಊಟ ಇದೆ, ಇಲ್ಲಿ ತನಿ ಹರಿದ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತು ಅಂದ್ರೆ ನಾಗರಿಕ ಹೋಗುತ್ತೆ ಹೋಗುತ್ತೆ.
ನಾಗರ್ಸಿಕ್ ಆಗುತ್ತಲ್ಲ. ಹಾಂ ಹಾಂ, ಇಲ್ಲಿ ಉತ್ತಾಯ್ತಲ್ಲ ಇಲ್ಲಿಗೆ. ಓಕೆ ಸರ್, ನಾಗರ್ಸಿಕ್ ಹೋಗುತ್ತೆ
5 ದಿನ ಕಂಪಲ್ಸರಿ ಬಂದು ವಾರ ವಾರ 5 ವಾರ ಅರಸ್ಕೊಂಡು ಪೂಜೆ ಮಾಡಿದ್ರೆ ನಾಗರಿಕ ಹೋಗುತ್ತೆ ಹೋಗುತ್ತೆ.
ಹೋಗುತ್ತೆ.
ಮತಿ ತಾಳೇಶ್ವರ ಅದಕ್ಕೋಸ್ಕರ.
ಹಾಗೆ ಇಲ್ಲಿ ಮತ್ತಿತಾಳೇಶ್ವರ ದೇವಸ್ಥಾನದ ಸುತ್ತ ಎಷ್ಟೊಂದು ನಾಗರ ಕಲ್ಲುಗಳಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಇವತ್ತು ರಥೋತ್ಸವದ ಪ್ರಯುಕ್ತ ಪಾನಕ, ಮಜ್ಜಿಗೆ ಮತ್ತು ಹಸಿರುಬೇಳೆ ಎಲ್ಲವನ್ನೂ ಸಹ ಇಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ, ಹಾಗೆ ನಾವು ಈಗ ದೇವಸ್ಥಾನದ ಹತ್ತಿರ ಹೋಗೋಣ ಬನ್ನಿ. ನೋಡಿ, ಮೇಯ್ನ್ ದೇವಸ್ಥಾನ ಇವಾಗ ಮರುಡೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಹಾಗೆ ನಾವು ದೇವಸ್ಥಾನದ ಮೇಲ್ಗಡೆ ಇಲ್ಲಿ ಅಂದರೆ ಮೆಟ್ಲು ಹತ್ಕೊಂಡು ಇಲ್ಲಿ ಗರ್ಭಗುಡಿ ಹತ್ರ ಹೋಗ್ಬೇಕಾದ್ರೆ ಅಲ್ಲೂ ಸಹ ನೀವು ನೋಡ್ಬೋದು, ಆ ಕಡೆ ಈ ಕಡೆ ಮೆಟ್ಲುಗಳು ಏನೈತೆ ಅಲ್ಲೆಲ್ಲ ಪಾನಕ, ಮಜ್ಜಿಗೆ ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಇವಾಗ ರಥೋತ್ಸವ ಶುರುವಾಗೋ ತನಕ ಎಲ್ಲನೂ ರೆಡಿ ಮಾಡ್ಕೊತಾರೆ. ಅಲ್ಲಿ ರಥ ಎಳೀತಾ ಇದ್ದಂಗೆ ಇಲ್ಲಿ ಪಾನಕ ಮಜ್ಜಿಗೆ ಎಲ್ಲನೂ ಹಂಚೋದಕ್ಕೆ ಶುರು ಮಾಡ್ತಾರೆ. ಸರ್, ಇಲ್ಲಿ ಸುಮಾರು ಎಷ್ಟು ಜನ ಭಕ್ತಾದಿಗಳು ಬರ್ಬೋದು ಸರ್ ಇಲ್ಲಿಗೆ?
ಸರ್, ಇಲ್ಲಿ ಒಂದು 3,000ರಿಂದ 4,000 ಬರ್ಬೋದು ಸರ್.
ಒಂದು 3-4 ಸಾವಿರ ಜನ ಬರ್ತಾರೆ.
ಹೌದು ಸರ್.
ಸರ್, ಇದು ಅನ್ನ ಇದು ಮಾಡ್ತಾ ಇರೋದು ಸರ್, ಪ್ರತಿ ವರ್ಷ ಅರ್ಸ್ಕೊಂಡು ಕೊಡ್ತಾರಾ ಅಥವಾ ಹೇಗೆ?
ಇಲ್ಲ, ಅರ್ಸ್ಕೊಂಡು ಕೊಡ್ತಾ ಇರೋ ಸರ್.
ವರ್ಷ ವರ್ಷ ಕೊಡ್ತಾರಾ?
ವರ್ಷ ವರ್ಷ ಕೊಡ್ತಾರೆ.
ಹಾಗೆ ಭಕ್ತಾದಿಗಳ ಜೊತೆ ನಾನು ಸಹ ನಿಂತ್ಕೊಂಡು ನಾನು ಒಬ್ಬ ಭಕ್ತನಾಗಿ ದೇವರ ದರ್ಶನ ಮಾಡಿಕೊಂಡು ಈಚೆ ಬಂದೆ. ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಕಾರಣ ಏನಪ್ಪ ಅಂತಂದರೆ ಗರ್ಭಗುಡಿಯಲ್ಲಿರುವಂಥ ದೇವ್ರನ್ನ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಅಲ್ಲಿಂದ ಬಂದಾಗ ಈಚೆ ಇಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ರು, ನೀವು ಇಲ್ಲಿ ನೋಡ್ಬೋದು. ಎಷ್ಟೊಂದು ಚೆನ್ನಾಗಿತ್ತು ಅಂತಂದರೆ ನಿಜವಾಗ್ಲೂ ನೋಡ್ತಾ ಇದ್ರಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಅಷ್ಟೊಂದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು.
ಮರುಡೇಶ್ವರ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಮೇಲ್ಭಾಗದ ಗೋಪುರ ನಿಮಗೆ ಈ ರೀತಿ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತ. ಹಾಗೆಯೇ ಇಲ್ಲಿ ಒಂದು ರೌಂಡ್ ಇವಾಗ ಇಲ್ಲಿ ರಥದ ಮೇಲೆ ಕೂರಿಸುವಂಥ ದೇವರುಗಳನ್ನ ಗರ್ಭಗುಡಿಯ ಸುತ್ತ ಒಂದು ರೌಂಡ್ ಇದು ಮಾಡ್ತಾರೆ. ಅದಾದಮೇಲೆ ಅಲ್ಲಿಂದ ಕೆಳಗಡೆ ತಗೊಂಡು ಬರ್ತಾರೆ. ಅಂದರೆ ದೇವಸ್ಥಾನದಿಂದ ಈ ರಥೋತ್ಸವಗಳು ಎಲ್ಲಿ ನಿಂತಿರ್ತವೆ ಅಲ್ಲಿಗೆ ತಗೊಂಡು ಬರ್ತಾರೆ. ನೀವು ಇಲ್ಲಿ ನೋಡ್ಬೋದು. ಹಾಗೆ ರಥೋತ್ಸವದ ಬಳಿ ಹೋಗೋಣ ಬನ್ನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಇಲ್ಲಿರುವಂಥ ರಥಗಳಿಗೆ ಆಯಾ ದೇವರುಗಳನ್ನು ತಂದು ಕೂರಿಸ್ತಾರೆ. ಮರುಡೇಶ್ವರ ಸ್ವಾಮಿ ಆಗಿರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಗಣೇಶ ಸ್ವಾಮಿ ಆಗಿರ್ಬೋದು, ಮೂರು ದೇವರುಗಳನ್ನು ಸಹ ಇಲ್ಲಿ ಮೂರು ರಥಗಳಿಗೆ ಕೂರಿಸ್ತಾರೆ. ಮೂರು ರಥಗಳನ್ನು ಸಹ ಹತ್ತಿರದಿಂದ ತೋರಿಸ್ಬಿಡ್ತೀನಿ ಬನ್ನಿ. ಮೊದಲನೇದಾಗಿ ನಿಮಗೆ ಇಲ್ಲಿ ಮರುಡೇಶ್ವರ ಸ್ವಾಮಿಯ ರಥೋತ್ಸವ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಅಂದರೆ ಅದೇ ಲಾಸ್ಟು, ಅಂದರೆ ಹಿಂದ್ಗಡೆ ನಿಂತಿರುತ್ತೆ ದೊಡ್ಡ ರಥ ಅಲ್ವಾ, ಅದರಿಂದ ಅದರ ಮುಂದೆ ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ರಥೋತ್ಸವ ಸಿಗುತ್ತೆ. ನೀವು ನೋಡ್ಬೋದು. ಅಂದರೆ ಮಧ್ಯದಲ್ಲಿ. ಅದರ ಮುಂದೆ ನಮಗೆ ಗಣೇಶನ ಒಂದು ರಥೋತ್ಸವ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಟೋಟಲಾಗಿ ಮೂರು ರಥೋತ್ಸವ ಇಲ್ಲಿ ನಡೆಯುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಮೂರು ರಥೋತ್ಸವಗಳು ಸಹ. ಇಲ್ಲಿ ವಿಡಿಯೋ ನೋಡ್ತಾ ಇರುವಂಥ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದರೆ, ಈ ರಥೋತ್ಸವ ನಡೆಸುವಂಥ ಸಾರಥಿ ಬ್ರಹ್ಮದೇವರ ಒಂದು ವಿಗ್ರಹವನ್ನು ಇಲ್ಲಿ ಕೂರಿಸಿದ್ದಾರೆ. ಅದು ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಗೊತ್ತಿರೋರು ದಯವಿಟ್ಟು ಕಮೆಂಟ್ ಮಾಡಿ. ರಥೋತ್ಸವದ ಮೇಲೆ ಕೂರಿಸುವಂಥ ದೇವರುಗಳನ್ನು ರಥದ ಬಳಿಗೆ ತಗೊಂಡು ಬಂದು ಇವಾಗ ಆರತಿ ಮಾಡ್ತಾ ಇರೋದನ್ನು ನೀವಿಲ್ಲಿ ನೋಡ್ಬೋದಾಗಿದೆ.
ಸದಾಕಾಲ ಮರುಡೇಶ್ವರ.
ದೇವರನ್ನ ರಥದ ಹತ್ರ ತಗೊಂಡೋಗಿ ಅಲ್ಲಿ ರಥದ ಮೇಲೆ ಕೂರಿಸಿ ಕಟ್ತಾ ಇರಬೇಕಾದ್ರೇನೆ ಇಲ್ಲಿ ಮುಂದ್ಗಡೆ ಇವಾಗ ಪಾನಕ ಮಜ್ಜಿಗೆ ರೆಡಿ ಮಾಡಿರ್ತಾರಲ್ಲ, ಅವರೆಲ್ಲ ಪಾನಕ ಮಜ್ಜಿಗೆನ ಮತ್ತು ಹಸಿರು ಬೇಳೆ ಇದನ್ನೆಲ್ಲ ಬಂದಿರುವಂಥ ಭಕ್ತಾದಿಗಳಿಗೆ ಕೊಡ್ತಾ ಇರೋದನ್ನು ನೀವಿಲ್ಲಿ ನೋಡ್ಬೋದು. ಗರ್ಭಗುಡಿ ದೇವಸ್ಥಾನದ ಮುಂಭಾಗದ ಮೆಟ್ಲುಗಳಲ್ಲಿ ಎಷ್ಟೊಂದು ಜನ ಇವಾಗ ಇಲ್ಲಿ ಪಾನಕ ಮಜ್ಜಿಗೆನ ಈಸ್ಕೊಂಡು ಭಕ್ತಾದಿಗಳು ಕುಡಿತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ಬೋದು.
ಮಾದಾಪುರ ಗ್ರಾಮಸ್ಥರು ಇಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ ಮತ್ತು ಹಸಿರುಬೇಳೆ ಇದನ್ನೆಲ್ಲ ಬರುವಂಥ ಭಕ್ತಾದಿಗಳಿಗೆ ಅರಸ್ಕೊಂಡು ಕೊಡ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು. ರಥೋತ್ಸವ ಎಳೆಯೋದಕ್ಕೆ ಇವಾಗ ಶುರು ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು ರಥೋತ್ಸವ ಎಳೆಯೋದಕ್ಕೋಸ್ಕರ ಯುವಕರು ಎಷ್ಟೊಂದು ಜೋಶಲ್ಲಿದ್ದಾರೆ ಅಂತ. ಈ ಒಂದು ರಥೋತ್ಸವ ಎಳೆಯುವಂಥ ದೃಶ್ಯವನ್ನು ನೋಡೋದಕ್ಕೆ ಸುತ್ತಮುತ್ತ ಇರುವಂಥ ಎಷ್ಟೋ ಊರಿನ ಭಕ್ತಾದಿಗಳೆಲ್ಲ ಬಂದಿರ್ತಾರೆ. ಇಲ್ಲಿ ನೋಡ್ಬೋದು. ಎಷ್ಟೋ ಜನ ಭಕ್ತಾದಿಗಳು ರಥ ಎಳಿಬೇಕಾದ್ರೆ ದೂರದಿಂದ ನೋಡಿರ್ತಾರೆ, ಹಣ್ಣು ಜೀವನ ಎಸ್ತಿರ್ತಾರೆ, ಕೈ ಮುಗ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಏನಪ್ಪ ಅಂತಂದರೆ ರಥ ಎಳಿಬೇಕಾದ್ರೆ ಅಲ್ಲಿ ಚಕ್ರದ ಹತ್ತಿರ ಎಷ್ಟೊಂದು ಕೆಲಸ ಇರುತ್ತೆ, ಅಲ್ಲಿ ಎಷ್ಟೊಂದು ಅಲ್ಲಿ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ ಅಂತ ಸ್ವಲ್ಪ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಯಾವ ರೀತಿ ರಥ ಯಾವ ಕಡೆ ಹೋಗಬೇಕು ಪ್ರತಿಯೊಂದನ್ನು ಡೈರೆಕ್ಷನ್ನೆಲ್ಲ ಪೂರ್ತಿ ಡಿಸೈಡ್ ಮಾಡೋದು ಇಲ್ಲಿರೋವಂಥವ್ರೇನೆ. ಯಾಕೆಂತಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದಷ್ಟು ಪೂರ್ತಿ ಟರ್ನ್ ಆಗಿ ಸೈಡ್ಗೆ ಹೋಗ್ಬಿಡುತ್ತೆ. ಇವರು ನಿಜವಾಗ್ಲೂ ರಥನ ಹೇಗೆ ಹೋಗ್ಬೇಕು ಅಂತಲೇ ಡಿಸೈಡ್ ಮಾಡೋದು ಇವರೇನೆ. ರಥ ಇವಾಗ ಮುಂದಕ್ಕೆ ಹೋಗ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ರಥೋತ್ಸವ ನಿಂತಿರುವಂಥ ಜಾಗದಲ್ಲಿ ಎಷ್ಟೊಂದು ಬಾಳೆಹಣ್ಣುಗಳನ್ನು ಎಸ್ತಿದ್ದಾರೆ ಅಂತ. ಹಣ್ಣು ಜವನ ಎಸೆಯೋದಕ್ಕೋಸ್ಕರ ಭಕ್ತಾದಿಗಳು ಎಷ್ಟೊಂದು ಹಣ್ಣು ಜವನ ಎಸ್ತಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ರಥ ಇವಾಗ ಮುಂದೆ ಹೋಗ್ತಾನೆ ಇದೆ. ಎಸೆಯುವಂಥವ್ರು ಹಣ್ಣು ಜವನ ಎಸಿತಾನೆ ಇರ್ತಾರೆ. ಬಟ್ ಏನಪ್ಪ ಅಂತಂದರೆ ಯುವಕರಿಗೆಲ್ಲ ಒಂದೇ ಒಂದು ಇದು ಆಸೆ ಇರುತ್ತೆ, ಇಲ್ಲಿ ಮೇಲ್ಗಡೆ ಇರುವಂಥ ಈ ಒಂದು ಕಳಶಕ್ಕೆ ನಾನು ಬಾಳೆಹಣ್ಣನ್ನು ಎಸಿಬೇಕು ಅಂತ. ಎಷ್ಟೋ ಜನ ಎಸ್ತಿರ್ತಾರೆ, ಬಟ್ ಎಸೆಯೋಕ್ಕಾಗದೇ ಇರೋವಂಥವ್ರು ಇರ್ತಾರೆ. ಹಾಗೆಯೇ ಇಲ್ಲಿ ಇಳಿಜಾರಿರುವಂಥ ಜಾಗದಲ್ಲಿ ಇಲ್ಲಿರುವಂಥ ಯುವಕರೆಲ್ಲ ಆ ಒಂದು ರಥವನ್ನು ಎಳೆದಿಟ್ಕೊಂಡಿರೋದನ್ನು ನೀವಿಲ್ಲಿ ನೋಡ್ಬೋದು. ಹಾಗೆಯೇ ಇಳಿಜಾರಲ್ಲಿ ನಾವು ಈ ಒಂದು ಅಲ್ಲಿ ಏನು ಅಡ್ಲಾಗಿ ಚಕ್ರ ಕೊಟ್ಟಿರ್ತಾರೆ ಅದನ್ನು ಕರೆಕ್ಟಾಗಿ ಕೊಡಬೇಕು, ಇಲ್ಲ ಅಂತಂದರೆ ಪೂರ್ತಿ ಸೈಡ್ಗೆ ಹೋಗ್ಬಿಡುತ್ತೆ. ಆಮೇಲೆ ಇಲ್ಲಿ ಬಾಳೆಹಣ್ಣನ್ನು ಏನಕ್ಕೆ ಹಾಕಿದ್ದಾರೆ ಅಂತಂದರೆ ಆ ಒಂದು ಚಕ್ರ ಇದ್ರ ಮೇಲೆ ಹತ್ತಿದಾಗ ಸ್ವಲ್ಪ ಸೈಡ್ಗೆ ಜಾರ್ಲಿ ಅಂತ ಈ ಒಂದು ಬಾಳೆಹಣ್ಣನ್ನು ಅಲ್ಲಿಗೆ ಹಾಕಿರ್ತಾರೆ. ಇದನ್ನು ಎಷ್ಟೋ ಜನ ಗಮನಿಸೇ ಇರಲ್ಲ, ಮಾಮೂಲಿ ದೂರದಿಂದ ನೋಡಿಕೊಂಡು ರಥ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ರಥವನ್ನು ಎಳೆಯೋದಕ್ಕೆ ಇಲ್ಲಿ ಎಷ್ಟೊಂದು ಕಷ್ಟಪಡ್ತಾ ಇರ್ತಾನೆ ಅಂತ ನೋಡ್ಬೋದು ಇಲ್ಲಿ ನೀವು. ಅಂದರೆ ಅದೊಂಥರ ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಥರ ಪ್ರೀತಿ ಅಂತಲೇ ಹೇಳ್ಬೋದು. ಭಕ್ತರು ಎಷ್ಟೊಂದು ಖುಷಿಯಿಂದ ಎಳೀತಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದಾಗಿದೆ. ಆಮೇಲೆ ಅಲ್ಲಿ ಎಳೆಯುವಂಥ ಭಕ್ತಾದಿಗಳಿಗೆ, ಅಂದರೆ ರಥ ಎಳೆಯುವಂಥ ಭಕ್ತಾದಿಗಳಿಗೆ ಬೀಸಣಿಗೆಯಲ್ಲಿ ಗಾಳಿ ಬೀಸ್ತಾ ಇರೋದನ್ನು ಸಹ ನೀವು ಇಲ್ಲಿ ನೋಡಿದ್ರಿ. ಬನ್ನಿ ಹಾಗೇನೆ ಸಹ ಮುಂದೆ ಹೋಗೋಣ.
ಮರುಡೇಶ್ವರ ಸ್ವಾಮಿ ರಥ ಎಳೆಯೋದನ್ನು ಯಾರೂ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ವಿಘ್ನ ವಿನಾಯಕನ ರಥ ಎಳೆಯೋದನ್ನು ಬೇರೆಯವರಿಂದ ಸ್ವಲ್ಪ ವಿಡಿಯೋ ಮಾಡಿಸ್ದೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ವಿನಾಯಕನ ಒಂದು ರಥ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯವರ ರಥ ಎರಡೂ ಸಹ ಮುಂದೆ ಬಂದಿದೆ. ಅಲ್ಲಿ ಹಿಂದ್ಗಡೆ ನಿಂತಾಯ್ತಲ್ಲ ನೋಡಿ, ಅದು ಮರುಡೇಶ್ವರ ಸ್ವಾಮಿಯವರ ರಥೋತ್ಸವ. ಅದನ್ನು ಎಳ್ಕೊಂಡು ಇವಾಗ ಭಕ್ತಾದಿಗಳು ಬರ್ತಾ ಇದ್ದಾರೆ. ದೊಡ್ಡ ರಥ ಆಗಿರೋದ್ರಿಂದ ಎಲ್ಲರೂ ಸ್ವಲ್ಪ ಎಳೆದು ಎಳೆದು ಸುಸ್ತಾಗಿದ್ದಾರೆ. ಅವ್ರಿಗೆಲ್ಲ ಬೀಸಣಿಗೆಯಲ್ಲಿ ಗಾಳಿ ಬೀಸ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು. ಎಷ್ಟೊಂದು ಜನ ಒಳ್ಳೆ ಏನೋ ಟ್ರೈನ್ ಥರ ನಿಂತಿದ್ದಾರೆ ಇಲ್ಲಿ ಇರುವಂಥ ಭಕ್ತಾದಿಗಳೆಲ್ಲ. ಅಲ್ಲಿ ರಥವನ್ನು ಎಳಿತಿರುವಂಥ ಭಕ್ತಾದಿಗಳು ಸುಸ್ತಾಗಿರ್ತಾರಲ್ಲ, ಅವ್ರಿಗೆಲ್ಲ ನೀರು ಅಥವಾ ಪಾನಕನ ಅಲ್ಲಿಗೆ ತಂದು ಬಿಂದಿಗೆಯಲ್ಲಿ ಕೊಡ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು. ಎರಡು ರಥೋತ್ಸವಗಳು ಸಹ ದೇವಸ್ಥಾನದ ಮುಂಭಾಗಕ್ಕೆ ಬಂದಿರೋದನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಕಾವೇರಿ ನದಿ ತೀರ ನಿಮಗೆ ಈ ರೀತಿ ಕಾಣಿಸುತ್ತೆ. ಮೆಟ್ಲುಗಳನ್ನೆಲ್ಲ ನೀಟಾಗಿ ಕಟ್ಟಿಸಿದ್ದಾರೆ ಅಲ್ಲಿ ಬರುವಂಥ ಭಕ್ತಾದಿಗಳು ಕೂತ್ಕೊಳ್ಳೋದಕ್ಕೋಸ್ಕರ. ನೀವಿಲ್ಲಿ ನೋಡ್ಬೋದು, ಮುಂಚೆ ಇದ್ದಂಥ ಜಾಗಕ್ಕೇ ಇವಾಗ ರಥಗಳೆಲ್ಲ ಒಂದೊಂದಾಗಿ ಬಂದು ಬಂದು ನಿಂತ್ಕೊಳ್ತಾ ಇರೋದನ್ನು. ಸರ್ವಸಿದ್ಧಿ ವಿಘ್ನ ವಿನಾಯಕನ ರಥ ಮೊದಲೆಲ್ಲಿತ್ತು ಅಲ್ಲಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ರಥವನ್ನು ಸಹ ಎಳ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅದು ನಿಂತಿರುವಂಥ ಜಾಗಕ್ಕೆ ಬರುತ್ತೆ. ಮತ್ತು ಲಾಸ್ಟಲ್ಲಿ ಇವಾಗ ಬರ್ತಾ ಇರೋದು ನಮ್ಮ ಮರುಡೇಶ್ವರ ಸ್ವಾಮಿಯವರ ರಥೋತ್ಸವ. ಅದು ಸಹ ಬಂದು ಇದೇ ಜಾಗದಲ್ಲಿ ನಿಂತಿರುತ್ತೆ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.